Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದೇವರು ನಮ್ಮ ನಂಬಿಕೆಯನ್ನು ನೋಡುವಾತನಾಗಿದ್ದಾನೆ. ಆತನು ಯಾವಾಗಲೂ ನಮ್ಮ ನಂಬಿಕೆಯನ್ನು ಪರೀಕ್ಷೆ ಮಾಡುವಾತನಾಗಿದ್ದಾನೆ, ಅಥವಾ ಶೋಧನೆಗೆ ಅಥವಾ ಪರಿಶೋಧನೆಗೆ ಒಳ ಒಳಗಾಗಿ ಮಾಡುವಾತನಾಗಿ ಪರಿಶೋಧನೆಗೆ ಒಳಪಡಿಸುವ ದೇವರಾಗಿದ್ದಾನೆ. ನಂಬಿಕೆ ಬಹಳ ಎಲ್ಲಕ್ಕಿಂತಲೂ ದೊಡ್ಡದು. ಬೈಬಲ್ ಹೇಳ್ತದೆ, ನಂಬಿಕೆಯಿಂದ ನಾವು ಲೋಕವನ್ನು ಜಯಿಸಬಹುದು ಎಂಬುದಾಗಿ, ನಂಬಿಕೆಯಿಂದ ಏ ಸೈತಾನನನ್ನು ಜಯಿಸಬಹುದು ಎಂಬುದಾಗಿ, ನಂಬಿಕೆಯಿಂದಲೇ ಈ ಲೋಕವನ್ನು ಎಲ್ಲವನ್ನ ಜಯಿಸಬಹುದು. ನಂಬಿಕೆಗಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ ಪ್ರಿಯರೇ. ಆ ನಂಬಿಕೆ ನಾವು ದೇವರ ಮೇಲೆ ಇಟ್ಟಿದ್ದೇವೆ. ಆತನು ಎಲ್ಲವನ್ನ ಜಯಿಸಿದಾತನಾಗಿದ್ದಾನೆ. ಆತನು ಲೋಕವನ್ನೇ ಜಯಿಸಿದಾತನಾಗಿದ್ದಾನೆ. ಅದಕ್ಕೆ ಯೇಸುಸ್ವಾಮಿ ಹೇಳ್ತಾರೆ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರಿ, ನಾನು ಲೋಕವನ್ನು ಜಯಿಸಿದ್ದೇನೆ. ಆತನು ಹೇಳ್ತಾನೆ, ಆತನು ಲೋಕವನ್ನು ಜಯಿಸಿದ್ದ ಜಯಿಸಿರೋದ್ರಿಂದ ನಾವು ಕೂಡ ಆತನೊಟ್ಟಿಗೆ ಲೋಕವನ್ನು ಜಯಿಸುವರಾಗಿರುತ್ತೇವೆ. ಪ್ರಿಯರೇ, ನಾವು ಈ ದಿನ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಒಂದು ಪೇತ್ರ ಒಂದನೇ ಅಧ್ಯಾಯ ಏಳನೇ ವಚನ ಹೀಗೆ ಹೇಳ್ತದೆ, ಬಂಗಾರವು ನಾಶವಾಗುವಂಥದ್ದಾಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟ ಹಾಕಿ ಶೋಧಿಸುವುದುಂಟಷ್ಟೇ. ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳನ್ನು ಉಂಟು ಮಾಡುವುದು. ಹಲ್ಲೆಲೂಯ. ದೇವರು ಅದೇ ರೀತಿ ಹೇಳ್ತಾರೆ, ಬಂಗಾರ ನಮ್ಮ ನಂಬಿಕೆ ಶೋಧನೆಗೆ ಒಳಪಡ್ತದೆ. ನಾಶವ ಅಲ್ಲಿ ವಾಕ್ಯ ಹೇಳುವ ಪ್ರಕಾರ ನಾಶವಾಗುವಂತಹ ಬಂಗಾರವನ್ನೇ ಅಥವಾ ಗಟ್ಟಿ ಅಥವಾ ಶುದ್ಧವಾದ ಬಂಗಾರವನ್ನೇ ಪುಟಕ್ಕೆ ಹಾಕಿ ಶೋಧಿಸುವುದಾದರೆ, ಬಂಗಾರಕ್ಕಿಂತ ಅಮೂಲ್ಯವಾದ ನಿಮ್ಮ ನಂಬಿಕೆ, ಬಂಗಾರ ನಾಶವಾಗಿ ಹೋಗ್ತದೆ, ನಮ್ಮ ನಂಬಿಕೆ ಯಾವತ್ತೂ ಇರ್ತದೆ ಪ್ರಿಯರೇ. ಈ ಲೋಕವನ್ನು ನಾವು ಬಿಡುವ ತನಕ, ಬಂಗಾರ ಈ ಲೋಕದಲ್ಲಿ ನಾವಿರುವ ತನಕ ಬರಬಹುದು, ಹೋಗಬಹುದು, ಹೋಗಬಹುದು, ಬರಬಹುದು, ಇರಬಹುದು, ಇಲ್ಲದೆ ಇರಬಹುದು. ಆದರೆ ನಂಬಿಕೆ ಆ ರೀತಿ ಆಗೋದಿಲ್ಲ. ನಂಬಿಕೆ ಯೇಸು ಕ್ರಿಸ್ತನ ಮೇಲೆ ಇಟ್ಟಿರುವಂತಹ ಆ ನಂಬಿಕೆ ಬಂಗಾರ, ವಜ್ರ, ವೈಡೂರ್ಯ ಈ ಲೋಕದ ಎಲ್ಲದಕ್ಕಿಂತಲೂ ಶ್ರೇಷ್ಠವಾದುದು, ಅಮೂಲ್ಯವಾದುದು. ಬಂಗಾರಕ್ಕಿಂತ ಅಮೂಲ್ಯವಾದ ನಿಮ್ಮ ನಂಬಿಕೆ ಕಷ್ಟಗಳಿಗೆ ಒಳಪಡ್ತದೆ ಪ್ರಿಯರೇ. ನ ನೀವು ದೇವರನ್ನು ನಂಬಿದಾಗ ದೇವರು ನಿಮ್ಮನ್ನು ನಂಬಿಕೆಯನ್ನು ಪರೀಕ್ಷಿಸುವವನಾಗಿದ್ದಾನೆ. ಆ ಚೊಕ್ಕವಾದ ಗಟ್ಟಿ ಬಂಗಾರವನ್ನೇ ಅಕ್ಕಸಾಲಿಗ ಶೋಧಿಸುವುದಾದರೆ ನಮ್ಮ ನಂಬಿಕೆ ಅದಕ್ಕಿಂತ ಶ್ರೇಷ್ಠವಾದುದು. ದೇವರು ನಮ್ಮನ್ನು ತನ್ನ ಮಕ್ಕಳಾಗಿ ಸ್ವೀಕಾರ ಮಾಡಿದ್ದಾನೆ, ಅಥವಾ ನಿಮ್ಮ ಮೂಲಕ ಆತನು ಆತನ ಮೇಲೆ ನೀವೇನು ನಂಬಿಕೆಯನ್ನು ಇಟ್ಟಿದ್ದೀರೋ ಅದರ ಮೂಲಕ ಆತನು ನಿಮ್ಮ ಈ ಲೋಕದಲ್ಲಿ ನಿಮ್ಮ ಮೂಲಕ ಏನೋ ಒಂದು ಮಾಡಲಿಕ್ಕೆ ಆತನು ಯೋಜನೆಯನ್ನು ಹಾಕಿಕೊಂಡಿರುವಾಗ, ನಿಮ್ಮ ಮೇಲೆ ಒಂದು ದೊಡ್ಡ ದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡಿರುವಾಗ ನಿಮ್ಮ ನಂಬಿಕೆಯನ್ನು ಆತನು ಪುಟಕ್ಕೆ ಹಾಕಿ ಶೋಧಿಸುವವನಾಗಿದ್ದಾನೆ. ಅಥವಾ ಪುಟಕ್ಕೆ ಹಾಕಿ ಶೋಧಿಸಬೇಕೋ ಬೇಡವೋ ನೀವೇ ಆಲೋಚನೆ ಮಾಡಿರಿ. ಯಾಕಂದರೆ ಆ ಬಂಗಾರವನ್ನೇ ಶೋಧಿಸ್ತಾರೆ ಈ ಲೋಕದಲ್ಲಿ. ನಮ್ಮ ನಂಬಿಕೆ ನಾಶವಾಗುವಂಥದ್ದಲ್ಲ. ಆ ಬಂಗಾರ ಒಂದು ವೇಳೆ ನಾಶವಾಗಬಹುದು, ಇಲ್ಲದೇ ಇರಬಹುದು. ಬಂಗಾರಕ್ಕಿಂತಲೂ ಶ್ರೇಷ್ಠವಾದ, ಅಮೂಲ್ಯವಾದ, ವಿಶೇಷವಾದ, ಬೆಲೆ ಕಟ್ಟಲಾಗದ, ಏನು ಬೇಕಾದರೂ ಸಾಧಿಸುವಂಥ, ಏನು ಬೇಕಾದರೂ ಪಡೆದುಕೊಳ್ಳುವಂತಹ ನಂಬಿಕೆ. ಆ ನಂಬಿಕೆಯನ್ನು ದೇವರು ನಿಮ್ಮ ನಂಬಿಕೆಯನ್ನು ಪುಟಕ್ಕೆ ಹಾಕಿ ಶೋಧಿಸಬೇಕು ಪ್ರಿಯರೇ. ಶೋಧಿಸಿದ್ರೇ ನಾವು ಆ ಗಟ್ಟಿ ಆಗ್ತೇವೆ ಆ ನಂಬಿಕೆಯಲ್ಲಿ. ಆ ಬಂಗಾರವನ್ನು ಆ ಅಕ್ಕಸಾಲಿಗ ಶೋಧಿಸದೆ ಹೋದರೆ, ಅವನು ಹಾಗೆ ಹಾಕಿದ್ರೆ ಅದರಲ್ಲಿ ಅದೆಲ್ಲ ವೇಸ್ಟು, ಕಸ, ಏನೆಲ್ಲ ವೇಸ್ಟ್ಗಳು, ಕಸಗಳು ಏನೆಲ್ಲ ಇರ್ತದಲ್ವ, ಅದೆಲ್ಲ ಹೋಗಿ ಬಂಗಾರ ಮಾಡಿಕೊಟ್ಟಿರ್ತಾನಲ್ವ, ಅದರಲ್ಲಿ ಬೇರೆ ರೀತಿಯಾಗಿ ಇದೇನು ಹೀಗಿದೆ ಅಂತ ಬಂದು ಹೇಳಬಹುದು. ಅದೇ ರೀತಿ ದೇವರು ನಿಮ್ಮ ನಂಬಿಕೆಯನ್ನು ಶೋಧಿಸುವವನಾಗಿದ್ದಾನೆ, ಪುಟಕ್ಕೆ ಹಾಕುವನಾಗಿದ್ದಾನೆ, ಪರೀಕ್ಷಿಸುವವನಾಗಿದ್ದಾನೆ, ಪರಿಶೋಧನೆ ಮಾಡುವನಾಗಿದ್ದಾನೆ. ಪರಿಶೋಧನೆ ಮಾಡಿದ ಮೇಲೆ ನೀವು ಏನೂ ಕಡಿಮೆ ಇಲ್ಲದವರು ಆಗಿರುವಾಗ ನಿಮಗೆ ಈ ಕೀರ್ತಿ, ಮಾನ, ಪ್ರಭಾವ, ಆಶೀರ್ವಾದ ಎಲ್ಲವೂ ಕೂಡ ಹುಡುಕಿಕೊಂಡು ಬರ್ತದೆ. ಯಾಗ ಯಾವಾಗ ನಿಮ್ಮ ನಂಬಿಕೆ ಪುಟಕ್ಕೆ ಹಾಕಿ ಶೋಧಿಸಿ ಅದು ಸರಿಯಾದ ಒಂದು ವಿಶೇಷವಾದ ನಂಬಿಕೆ ಅಂತ ದೇವರು ಕಂಡುಕೊಂಡಾಗ, ಅಥವಾ ಆ ನಂಬಿಕೆಯ ಪುಟಕ್ಕೆ ದೇವರು ನಂಬಿಕೆಯ ನಿಮಿತ್ತ ಪುಟಕ್ಕೆ ಹಾಕಿದಾಗ ನಿಮ್ಮ ಪ್ರತಿಕ್ರಿಯೆ ಏನಾಗಿರುತ್ತದೆ, ನಿಮ್ಮ ರೀತಿ ನೀತಿಗಳು, ಮಾತುಗಳು, ಆಲೋಚನೆಗಳು ಏನೆಲ್ಲ ಆಗಿರುತ್ತೆ, ಅದರ ಆಧಾರದ ಮೇಲೆ ನಿಮ್ಮ ರಿಸಲ್ಟು, ಆ ನಂಬಿಕೆ ರಿಸಲ್ಟ್ ಬರುವಾಗ ದೇವರು ನಿರ್ಧಾರ ಮಾಡುವ ಆತನಾಗಿದ್ದಾನೆ. ನಂತರ ಪುಟಕ್ಕೆ ಹಾಕಿ ಶೋಧಿಸಿದ ಮೇಲೆ ನೀವು ಏನೂ ಕಡಿಮೆ ಇಲ್ಲದವರು, ಆಶೀರ್ವಾದವುಳ್ಳವರು, ಕೀರ್ತಿ, ಮಾನ, ಪ್ರಭಾವ ಎಲ್ಲಕ್ಕೂ ಕೂಡ ಯೋಗ್ಯರನ್ನಾಗಿ ದೇವರು ಮಾಡುವ ಆತನಾಗಿದ್ದಾನೆ. ಆ ನಂಬಿಕೆಗೆ ನಾವು ಪರಿಶೋಧನೆ ಮಾಡುವಾಗ ಒಂದು ಕೋರಿಂತ ಹತ್ತನೇ ಅಧ್ಯಾಯ ಹದಿಮೂರನೇ ವಚನ ಹೇಳ್ತದೆ ಪ್ರಿಯರೇ, ಮನುಷ್ಯರು ಸಹಿಸಬಹುದಾದ ಶೋಧನೆಯ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನು. ನೀವು ಎಷ್ಟು ಕೆ ಜಿ ಭಾರವನ್ನು ಹೊರುತ್ತೀರಾ ಎಂಬುದಾಗಿ ನಿಮಗೆ ಗೊತ್ತು. ಅದೇ ರೀತಿ ದೇವರು ನಿಮಗೆ ಮೀರುವಂತಹ ಕಷ್ಟವನ್ನು ಕೊಡೋದಿಲ್ಲ. ನಿಮ್ಮ ನಿಮ್ಮ ಕೈಲಿ ಹೊತ್ಕೊಳ್ಳೋಕ್ಕೆ ಆಗೋದಿಲ್ಲಪ್ಪ ಎಂಬುದಾಗಿ ಎನ್ನುವಂಥ ಕಷ್ಟ ಕೊಡೋದಿಲ್ಲ. ನಿಮ್ಮ ಯಾವ ನಂಬಿಕೆಯಲ್ಲಿ ಎಷ್ಟಿದೆ ಅದಕ್ಕೆ ತಕ್ಕನಾದ ಶೋಧನೆ ಪರಿಶೋಧನೆಯನ್ನು ದೇವರು ಮಾಡುವ ಆತನಾಗಿದ್ದಾನೆ. ಯಾಕಂದರೆ ದೇವರು ನಂಬಿಗಸ್ತನು. ನೀವು ಸಹಿಸಬಹುದಾದ ಶೋಧನೆ ಅಥವಾ ನೀವು ಸಹಿಸಬಹುದಾದ ಪರೀಕ್ಷೆ, ನಿಮ್ಮ ನಿಮ್ಮಿಂದ ಸಾಧ್ಯ, ನೀವು ಮಾಡಬೇಕಾದಂತಹ ಪರೀಕ್ಷೆ ಅಂಥದನ್ನು ಮಾತ್ರ ದೇವರು ನಿಮಗೆ ಅನುಮತಿಸ್ತಾನೆ. ನೀವು ಅದನ್ನು ಮಾಡಿ ಜಯಿಸಬಹುದು ಅಂತ ಪುಟಕ್ಕೆ ಮಾತ್ರ ಅಂಥ ಪರಿಸ್ಥಿತಿ ಅಂಥವನ್ನು ಮಾತ್ರ ಮಾಡ್ತಾನೆ ದೇವರು. ಅದು ಅಷ್ಟು ಮಾತ್ರವಲ್ಲ, ದೇವರು ನಂಬಿಗಸ್ತನು. ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆ ನಿಮಗೆ ಬರಗೊಡಿಸೋದಿಲ್ಲ. ನೀವು ಎಷ್ಟು ನಂಬಿಕೆಯನ್ನಿದೆಯೋ ಆ ನಂಬಿಕೆಗೆ ತಕ್ಕನ ಹಾಗೆ ನಿಮ್ಮ ಪರಿಶೋಧನೆ ಪುಟಕ್ಕೆ ಹಾಕುವಂತಹ ರೀತಿ ಆಗಿರ್ತದೆ ಪ್ರಿಯರೇ. ಹಾಗಿರುವಾಗ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ಅದರಿಂದ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಕೂಡ ದೇವರೇ ಸಿದ್ಧ ಮಾಡಿರ್ತಾನೆ. ಆ ಸಿದ್ಧ ಮಾಡಿದ ಮೇಲೆ ನೀವು ಏನೂ ಕಡಿಮೆ ಇಲ್ಲದವರು, ಕೀರ್ತಿ, ಮಾನ, ಪ್ರಭಾವ, ಓ ಕಿರೀಟಗಳು, ಸ್ತೋತ್ರಗಳು ಎಲ್ಲದಕ್ಕೂ ನೀವು ಅರ್ಹರಾಗಿರ್ತೀರ ಪ್ರಿಯರೇ. ನಿಮ್ಮ ಬಂಗಾರ ಪುಟಕ್ಕೆ ಹಾಕುವಾಗ ಅದು ವೇಸ್ಟೇಜ್ ಬಹಳಷ್ಟು ಹೋಗ್ತದೆ. ಅದೇ ರೀತಿ ವೇಸ್ಟೇಜನ್ನೆಲ್ಲ ತೆಗೆದು ಬಿಸಾಕ್ತಾನೆ ಅಕ್ಕಸಾಲಿಗ. ಅದೇ ರೀತಿ ನಿಮ್ಮ ನಂಬಿಕೆ ಪರಿಶೋಧನೆ ಆಗುವಾಗ ನಿಮ್ಮ ಜೀವಿತದಲ್ಲಿ ದೇವರಿಗೆ ಒಂದು ವೇಳೆ ವಿರೋಧವಾದದ್ದು ಏನಾದರೂ ಇದ್ದರೆ ಆ ವೇಸ್ಟೇಜ್ ಎಲ್ಲವನ್ನು ದೇವರು ತೆಗೆದುಹಾಕಿ ನಿಮ್ಮನ್ನು ಚೊಕ್ಕ ಬಂಗಾರವಾಗಿ ಸರಿಯಾದ ನಂಬಿಗಸ್ತ ವ್ಯಕ್ತಿಯಾಗಿ ಮಾಡುವುದೊಂದೇ ಉದ್ದೇಶ, ಬೇರೆ ಯಾವುದೇ ಉದ್ದೇಶವಲ್ಲ. ಕಷ್ಟ ಬಂತಲ್ಲಪ್ಪ ನನಗೆ, ಯೇಸುಸ್ವಾಮಿ ನಂಬಿದ್ದಕ್ಕೆ ಹೀಗಾಯಿತು ಅಂತ ಅನೇಕರು ಹೇಳ್ತಾರೆ. ಅಲ್ಲ, ಯೇಸುಸ್ವಾಮಿಯನ್ನು ನಂಬಿದ್ದಕ್ಕೆ ನಿಮಗೆ ಕಷ್ಟ ಬರಲಿಲ್ಲ. ಅಥವಾ ನಂಬಿಕೆಗೆ ಆಗುವ ಪರಿಶೋಧನೆಗೆ ಯಾಕೆ ಪರಿಶೋಧಿಸ್ತಾರೆ ಅಂದರೆ ಅದರಲ್ಲಿ ಒಳ್ಳೆಯದು ಕೆಟ್ಟದ್ದು ಬೇರ್ಪಡಿಸ್ತದೆ. ನಿಮ್ಮ ಜೀವಿತದಲ್ಲಿ ಏನಾದರೂ ದೇವರಿಗೆ ವಿರುದ್ಧವಾದದ್ದಿರುವಾಗ ಆ ನಂಬಿಕೆ ಪರಿ ಪುಟಕ್ಕೆ ಹಾಕುವಾಗ, ಪರಿಶೋಧನೆ ಆಗುವಾಗ ಅವೆಲ್ಲವೂ ಕೂಡ ನಿಮ್ಮಿಂದ ತೆಗೆದು ನಿಮ್ಮನ್ನು ಶುದ್ಧ ಚೊಕ್ಕ ಬಂಗಾರ ಸರಿಯಾದ ನಂಬಿಕಸ್ಥನ ನಂಬಿಕೆಯನ್ನು ಆತನು ನೋಡುವ ಆತನಾಗಿದ್ದಾನೆ. ವೇಸ್ಟೇಜ್ ಎಲ್ಲವೂ ಹೋದಾಗ ಅದು ಬಳಕೆ ಮಾಡಲಿಕ್ಕೆ ಒಳ್ಳೆಯ ಬಂಗಾರವಾಗ್ತದೆ. ಅದೇ ರೀತಿ ನಿಮ್ಮ ಜೀವಿತದಲ್ಲಿ ಏನೆಲ್ಲ ದೇವರಿಗೆ ವಿರುದ್ಧವಾದದ್ದು ಇದೆಲ್ಲವನ್ನು ದೇವರು ಆ ಪುಟಕ್ಕೆ ಹಾಕುವುದರ ಮೂಲಕ ತೆಗೆದು ಹಾಕಬೇಕೆಂಬುದಾಗಿ ದೇವರು ಇಷ್ಟಪಡ್ತಾನೆ. ನಿಮ್ಮನ್ನು ದೇವರು ಪುಟಕ್ಕೆ ಹಾಕುವುದು ನಿಮ್ಮನ್ನು ನಾಶ ಮಾಡಲಿಕ್ಕಲ್ಲ, ಅಥವಾ ನೀವು ಕುಗ್ಗಿ ಹೋಗಲಿಕ್ಕಲ್ಲ. ನೀವು ಆ ನಂಬಿಕೆಯಲ್ಲಿ ಮೇಲೆ ಹೋಗಬೇಕು, ಇನ್ನೊಂದು ಹಂತಕ್ಕೆ ಹೋಗಬೇಕು, ಇನ್ನು ಒಂದು ಹಂತದಿಂದ ಇನ್ನೊಂದು ಹಂತಕ್ಕೆ, ಒಂದು ಮಹಿಮೆಯಿಂದ ಇನ್ನೊಂದು ಮಹಿಮೆಗೆ ಹೋಗಬೇಕೆಂಬ ಉದ್ದೇಶದಿಂದ, ನೀವು ಮೇಲೆ ಎತ್ತಬೇಕೆಂಬ ಉದ್ದೇಶದಿಂದ ಆತನು ಪುಟಕ್ಕೆ ಹಾಕುತ್ತಾನೆಯೇ ಹೊರತು ನಿಮ್ಮನ್ನು ನಾಶ ಮಾಡಲಿಕ್ಕೋ, ಕುಗ್ಗಿ ಹೋಗಲಿಕ್ಕೋ, ಅಥವಾ ನಂಬಿಕೆಯಲ್ಲಿ ಏನೋ ಸತ್ತು ಹೋಗಬೇಕೆಂಬ ಉದ್ದೇಶದಿಂದ ಹಾಕೋದಿಲ್ಲ. ಅನೇಕರು ಹೇಳ್ತಾರೆ, ಈ ಈ ರೀತಿ ಅಂತಂದಿದ್ರೆ ನಾನು ಯೇಸು ಸ್ವಾಮಿನೇ ನಂಬ್ತಾ ಇರಲಿಲ್ಲ ಕಷ್ಟ ಬಂದಾಗ.
ಪುಟಕ್ಕೆ ಹಾಕೋದಂದ್ರೆ ಅಷ್ಟೇ, ಏನೋ ಒಂದು ಕಷ್ಟ ದೇವರೇ ಅನುಮತಿಸ್ತಾನೆ ಒಂದು ವೇಳೆ. ಆಗ ನಾವು ಮಾತನಾಡುವಂಥ ಮಾತುಗಳು, ರೀತಿ ನೀತಿ, ವರ್ತನೆ, ಗುಣಗಳು ಏನೆಲ್ಲ ಮಾಡ್ತೀವಿ ಎಲ್ಲವೂ ಬಹಳಷ್ಟು ಮುಖ್ಯವಾಗಿ ದೇವರು ಗಮನಿಸ್ತಾನೆ. ಅದರ ಆಧಾರದ ಮೇಲೆ ನಿಮ್ಮನ್ನು ದೇವರು ಮೇಲಕ್ಕೆ ಎತ್ತುತ್ತಾರೆ. ಇಲ್ಲಿ ಹೇಳ್ತದಲ್ಲ ಒಂದು ಪೇತ್ರ ಏಳನೇ ಅಧ್ಯಾಯ ಕೊನೆಯದಾಗಿ, ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಮಾನ, ಪ್ರಭಾವಗಳನ್ನು ಉಂಟು ಮಾಡುವುದು. ಈ ನಂಬಿಕೆ ಶುದ್ಧವಾಗ್ತದೆ. ನಂಬಿಕೆಯ ಜೊತೆಯಲ್ಲಿ ಏನೆಲ್ಲ ಅಪನಂಬಿಕೆ ಆತ್ಮಗಳು, ಅಪನಂಬಿಕೆಯ ವಿಚಾರಗಳು, ಅಪನಂಬಿಕೆಯ ಗುಣಗಳು, ಅಪನಂಬಿಕೆಯ ಮಾತುಗಳು, ಅಪನಂಬಿಕೆಯ ಮಾತುಗಳು, ವಿಚಾರಗಳು, ಒಂದು ಯೋಚನೆ ಮಾಡೋದೆಲ್ಲ ಇರ್ತದೆ. ಎಲ್ಲವನ್ನು ತೆಗೆದು ಹಾಕ್ತಾನೆ ದೇವರು. ದೇವರ ಹಾಗೆ ಏನಿದೆಯೋ ಆತನ ನಂಬಿಕೆ ನಿಮ್ಮಲ್ಲಿ ಕಾಣಬೇಕೆಂಬುದಾಗಿ ಆತನು ಇಷ್ಟಪಡ್ತಾನೆ. ಅದಕ್ಕಾಗಿ ಪುಟಕ್ಕೆ ಹಾಕ್ತಾರೆ ಹೊರತು ಬೇರೆ ಯಾವ ಉದ್ದೇಶಕ್ಕಾಗಿಯೂ ಅಲ್ಲ ಪ್ರಿಯರೇ. ಬಂಗಾ ನಿಮ್ಮ ನಂಬಿಕೆ ಪ್ರಿಯರೇ ನಾಶವಾಗುವಂತಹ ಬಂಗಾರಕ್ಕಿಂತಲೂ ಬಹಳಷ್ಟು ಅಮೂಲ್ಯವಾದುದು, ವಿಶೇಷವಾದುದು, ಶ್ರೇಷ್ಠವಾದುದು. ಅದು ಕೊನೆಗೆ ನಿಮಗೆ ಎಲ್ಲವನ್ನ ನೀವೇನು ಬಯಸ್ತೀರೋ ಅದೆಲ್ಲವನ್ನು ನಿಮಗೆ ತಂದು ಕೊಡ್ತದೆ. ಆ ನಂಬಿಕೆ ನಿಮ್ಮನ್ನು ಮೇಲಕ್ಕೆತ್ತುತ್ತದೆ. ಆ ನಂಬಿಕೆ ಈ ಲೋಕವನ್ನೇ ಜಯಿಸುವಂತಹ ನಂಬಿಕೆ ಆಗಿದೆ. ಆ ನಂಬಿಕೆಯಲ್ಲಿ ನೀವು ಬೆಳೀರಿ ಪ್ರಿಯರೇ. ನೀವು ದೇವರು ಶೋಧನೆ ಮಾಡುವಾಗ, ಪುಟಕ್ಕೆ ಹಾಕುವಾಗ ನಂಬಿಕೆ ನಿಮಿತ್ತ ನೀವು ಬೇಸರಗೊಳ್ಬೇಡ್ರಿ, ಎದೆಗುಂದಬೇಡ್ರಿ, ಹೆದರಬೇಡ್ರಿ. ನನ್ನ ನಂಬಿಕೆ ಆಗಲ್ಲ, ನಾನು ಬಿಟ್ಟು ಬಿಡ್ತೇನೆ ಎಂಬುದಾಗಿ ಹೇಳ್ರಿ, ಹೇಳ್ಬೇಡ್ರಿ. ಯಾಕಂದರೆ ಅಲ್ಲಿ ಹೇಳ್ತದಲ್ಲ ಒಂದು ಕೋರಿಂತ ಹತ್ತನೇ ಅಧ್ಯಾಯ ಹದಿಮೂರನೇ ವಚನ, ಮನುಷ್ಯರು ಸಹಿಸಬಹುದಾದ ಶೋಧನೆ ಹೊರತು ಬೇರೆ ಯಾವುದೂ ಸಂಭವಿಸಲಿಲ್ಲ ನಿಮಗೆ. ಮನುಷ್ಯರು ಸಹಿಸು ಮನುಷ್ಯರು ಸಹಿಸುವಂಥ ಶೋಧನೆ ಮಾತ್ರ ದೇವರು ನಿಮಗೆ ಕೊಡ್ತಾರೆ. ಅಷ್ಟು ಮಾತ್ರವಲ್ಲ, ದೇವರು ನಂಬಿಗಸ್ತನು, ಅದರಿಂದ ಶೋಧನೆ ಆಗುತ್ತಲೇ ತಪ್ಪಿಸಿಕೊಳ್ಳೋ ಮಾರ್ಗವನ್ನು ಆತನು ಸಿದ್ಧ ಮಾಡ್ತಾನೆ. ನೀವೆಷ್ಟು ಸಹಿಸಿಕೊಳ್ತೀರ ಎಂಬ ಗೊತ್ತಿರೋದ್ರಿಂದ ಅಷ್ಟು ಮಾತ್ರ ನಿಮಗೆ ಕೊಡುವ ಆತನಾಗಿದ್ದಾನೆ. ನೀವು ದೇವರಿಗೆ ಒಪ್ಪಿಸಿಕೊಡ್ರಿ, ಚಿಂತೆ ಮಾಡಬೇಡ್ರಿ, ಗೊಣಗಬೇಡ್ರಿ, ಗುಣಗುಟ್ಟಬೇಡ್ರಿ, ದೇವರಿಗೆ ವಿರುದ್ಧವಾಗಿ ಮಾತನಾಡಬೇಡ್ರಿ. ಪುಟಕ್ಕೆ ಹಾಕಿದಾಗ ಪುಟಕ್ಕೆ ಹಾಕಿದಾಗ ಹೆಚ್ಚಾಗಿ ಪರೀಕ್ಷೆಗೊಳಪಡುವಾಗ ನಂಬಿಕೆ ನಿಮಿತ್ತ ನೀವು ಹೆಚ್ಚಾಗಿ ದೇವರನ್ನು ಮಹಿಮೆ ಪಡಿಸ್ರಿ, ಹೆಚ್ಚಾಗಿ ದೇವರನ್ನು ನೋಡ್ರಿ, ಹೆಚ್ಚಾಗಿ ಪ್ರಾರ್ಥಿಸ್ರಿ, ಹೆಚ್ಚಾಗಿ ದೇವರ ವಾಕ್ಯಗಳನ್ನು ಓದ್ರಿ, ದೇವರ ಮಾತುಗಳನ್ನು ಮಾತನಾಡ್ರಿ, ಹೆಚ್ಚಾಗಿ ನಂಬಿಕೆಯ ಮಾತುಗಳನ್ನೇ ಮಾತನಾಡ್ರಿ. ಕುಗ್ಗಿ ಹೋಗಬೇಡ್ರಿ ಪ್ರಿಯರೇ. ಹಲ್ಲೆಲೂಯಾ. ನೀವು ಕುಗ್ಗಿ ಹೋದರೆ ಸೈತಾನ ನಿಮ್ಮನ್ನು ಕುಗ್ಗಿಸ್ತಾನೆ. ನೀವು ಕುಗ್ಗಿ ಹೋಗಬೇಡ್ರಿ ಯಾವುದೇ ಕಾರಣಕ್ಕೂ ಕೂಡ. ನೀವು ಬಲಶಾಲಿಯಾಗಬೇಕು ನಂಬಿಕೆಯಲ್ಲಿ ಎಂಬುದಾಗಿ ಎಂಬುದಕ್ಕಾಗಿಯೇ ನೀವು ಪುಟಕ್ಕೆ ಹಾಕಲ್ಪಡುವುದೇ ಹೊರತು ಬೇರೆ ಉದ್ದೇಶಕ್ಕಾಗಿ ಅಲ್ಲವೇ ಅಲ್ಲ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಾನು ಪ್ರಾರ್ಥಿಸ್ತೇನೆ ಕೊನೆಯದಾಗಿ ಪ್ರಿಯರೇ. ಪರಿಶುದ್ಧನಾದ ನನ್ನ ಪರಲೋಕದ ತಂದೆಯಾದ ದೇವರೇ, ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ದೇವರೇ, ಯಾರೆಲ್ಲ ಒಂದು ವೇಳೆ ಪುಟಕ್ಕೆ ಹಾಕಿ ಶೋಧಿಸಲ್ಪಡುವಾಗ ಇದೇನಪ್ಪ ಹಿಂಗಾಯಿತು, ಏನೋ ಆಯ್ತು ಆಗದ, ಏನೋ ಬೇ ಲೋಕವೇ ಕೆಳಗಡೆ ಮೇಲೆ ಆದಂಗೆ ಆಗ್ತದೆ. ಪುಟಕ್ಕೆ ಹಾಕಿದ ಕಷ್ಟ ಸಡನ್ನಾಗಿ ಕಷ್ಟ ಬಂದುಬಿಡ್ತದಲ್ಲ, ಏನೋ ಆಗ್ಬಿಡ್ತಪ್ಪ ನನಗೆ ನನ್ನ ಕುಟುಂಬಕ್ಕೆ ಎಂಬುದಾಗಿ ಅವರು ಯಾರೂ ಕೂಡ ವ್ಯಥೆ ಪಡುವುದು, ಚಿಂತಿಸುವುದು, ಏನೋ ಮಾತನಾಡುವುದು ಬೇಡವೇ ಬೇಡ. ಪರಿಶುದ್ಧಾತ್ಮನ ಈ ವಾಕ್ಯಗಳನ್ನು ಕೇಳುವಾಗ ಅವ್ರ ಹೃದಯದಲ್ಲಿ ಪವಿತ್ರಾತ್ಮನೇ ನೀನು ಮಾತನಾಡು, ನೀನು ಚಲಿಸು ದೇವರೇ, ಬಲಪಡಿಸು ದೇವರೇ. ಅವರು ಹೊರುವಂತಹ ಆ ನಂಬಿಕೆ, ಆ ಭಾರ ಮಾತ್ರ ನೀನು ಕೊಡುವ ಆತನಾಗಿದೆ. ಅವರ ಕೆಪಾಸಿಟಿ ನಿನಗೆ ಗೊತ್ತಿರೋದ್ರಿಂದ ಸ್ವಾಮಿ ನೀನು ಸಹಾಯ ಮಾಡು, ಆಶೀರ್ವಾದ ಮಾಡು. ಅದರಿಂದ ನೀನೇ ತಪ್ಪಿಸಿಕೊಳ್ಳೋ ಮಾರ್ಗವನ್ನು ಸಿದ್ಧ ಮಾಡುವ ದೇವರು, ಎಂಥ ಒಳ್ಳೆಯ ದೇವರು ಸ್ವಾಮಿ. ಅದನ್ನು ತಿಳಿದುಕೊಳ್ಳಿಕ್ಕೆ ನೀನು ಸಹಾಯ ಮಾಡು, ನಂಬಿಕೆಯಲ್ಲಿ ಬೆಳೆಯಲಿಕ್ಕೆ ನೀನು ಸಹಾಯ ಮಾಡು ಅಪ್ಪ. ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವ ನಿನ್ನ ನಂಬಿಕೆಯನ್ನು ಅವರು ಕಾಪಾಡಿಕೊಳ್ಳುವುದಕ್ಕೆ ಸಹಾಯ ಮಾಡು. ನಿನ್ನ ಜಯಮಾಲೆಯನ್ನು ಯಾರೂ ಅಪಹರಿಸಬಾರದು, ಬಿಗಿಯಾಗಿ ಹಿಡಿದುಕೊಂಡಿರು ಎಂಬುದಾಗಿ ಹೇಳ್ತದಲ್ಲ, ನಿನ್ನ ನಂಬಿಕೆಯನ್ನು ಬಿಗಿಯಾಗಿ ಹಿಡಿದುಕೊಂಡಿರು. ಸೈತಾನನು, ಈ ಲೋಕವೋ ಯಾರೂ ಕೂಡ ಆ ನಂಬಿಕೆಯನ್ನು ಕದಲಿಸಲಿಕ್ಕೆ ಸಾಧ್ಯವಿಲ್ಲ. ಕರ್ತನಾದ ಯೇಸುವೇ, ಇವರನ್ನು ಆಶೀರ್ವಾದ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿದ್ದೇನೆ ತಂದೆಯಾದ ದೇವರೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.